ಫೋನ್ ರಿಂಗ್ ಆಯ್ತು. ಬಾತ್ರೂಮ್ ಬಾಗ್ಲು ತಕೊಂಡು ಸ್ನಾನ ಮಾಡಿ ಮುಗಿಸಿ ಆಚೆ ಬಂದ ರೋಶಿನಿ ಫೋನ್ ಕಂಟಿನ್ಯೂ ಆಗಿ ರಿಂಗ್ ಆಗ್ತಿರೋದ್ರಿಂದ ವೇಗವಾಗಿ ಬಂದು ಯಾರು ಮಾಡಿರೋದು ಅಂತ ನಂಬರ್ ನೋಡದೆ ರಿಸೀವ್ ಮಾಡಿದ್ಲು.
ಹಲೋ
ಅಂದ್ಲು. ಆ ಕಡೆ ಫೋನ್ನಲ್ಲಿ ಮಾತಾಡ್ತಿರೋದು ರೋಹನ್. ಸೋಫಾದ ಮೇಲೆ ಕೂತ್ಕೊಂಡಿದ್ದಾನೆ, ಕೋಪದಲ್ಲಿದ್ದಾನೆ, ಜೊತೆಗೆ ಕುಡ್ದಿದ್ದಾನೆ. ಅವನು ಮಾತಾಡೋಕ್ ಶುರು ಮಾಡ್ದ. ಇವಾಗ ನಿನಗೆ ಸಂತೋಷನ ರೋಶಿಣಿ, ನೀನು ಕಳಿಸಿದ್ದ ಇನ್ಸ್ಪೆಕ್ಟರ್ ಹತ್ರ ಸರೆಂಡರ್ ಆದೆ ಅಂದ. ಇದನ್ನ ಕೇಳಿ ರೋಶಿಣಿಗೆ ಏನೂ ಅರ್ಥ ಆಗ್ಲಿಲ್ಲ. ತಕ್ಷಣ ಮನ್ಸಲ್ಲಿ
ನಾನ್ ಯಾವ ಇನ್ಸ್ಪೆಕ್ಟರ್ ಕಳಿಸಿದ್ದೆ, ಇವನ್ಯಾಕೆ ಈ ಥರ ಮಾತಾಡ್ತಿದ್ದಾನೆ
ಅಂತ ಅಂದ್ಕೊಂಡ್ಲು. ಮತ್ತೆ ರೋಹನ್, ಸಾರ್ ಸಾರ್ ನಾನಿನ್ಮೇಲೆ ರೋಷಿಣಿಗೆ ಫೋನ್ ಮಾಡಲ್ಲ ಸರ್, ಹಿಂಸೆ ಕೊಡಲ್ಲ ಸರ್ ಅಂತ ಬರ್ದು ಕೊಟ್ಟು ಕರ್ಪೂರ ಹಚ್ಚಿ ಆಣೆ ಮಾಡಿದೆ ಗೊತ್ತಾ ಅಂದ. ಇದನ್ನ ಕೇಳಿ ರೋಷಿಣಿಗೆ ಕನ್ಫ್ಯೂಷನ್ ಇನ್ನೂ ಜಾಸ್ತಿ ಆಯ್ತು. ತಕ್ಷಣ ಏನು ಅಂತ ಕೇಳೋಣ ಅಂತ ನಿರ್ಧಾರ ಮಾಡಿ,
ಇಲ್ ನೋಡು ರೋಹನ್, ಹೊಸ ಹೊಸದಾಗಿ ಯಾವ್ದ್ಯಾವ್ದೋ ಕತೆ ಹೇಳಿ ನನ್ನನ್ನ ಕನ್ಫ್ಯೂಸ್ ಮಾಡಿ ನನ್ ಜೊತೆ ಮಾತಾಡೋಕೆ ಪ್ರಯತ್ನ ಪಡ್ಬೇಡ ಪ್ಲೀಸ್. ನೀನ್ ಎಷ್ಟೇ ಪ್ರಯತ್ನ ಪಟ್ರು ನಾನ್ ನಿನ್ ಜೊತೆ ಮಾತಾಡಲ್ಲ, ಇನ್ಮೇಲ್ ನಿನ್ ಸಹವಾಸಕ್ಕೆ ಬರಲ್ಲ
ಅಂದ್ಲು. ಅದಕ್ಕವನು, ಇಲ್ಲಿ ನೋಡ್ ರೋಷಿಣಿ, ನನ್ನ ಹತ್ರ ಸುಮ್ಮನೆ ನಾಟಕ ಆಡ್ಬೇಡ. ನೀನು ಆ ಇನ್ಸ್ಪೆಕ್ಟರ್ ಜೊತೆ ರೋಹನ್ ನನಗೆ ಫೋನ್ ಮಾಡ್ದ ಅಂತ ಹೇಳಿದ್ರು ಕೂಡ ಯಾರೂ ಪ್ರೂವ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಇದು ನನ್ನ ಫೋನ್ ನಂಬರ್ ಅಲ್ಲ. ನೀನಾದ್ರೂ ಈ ಕಾಲ್ ರೆಕಾರ್ಡ್ ಮಾಡ್ಕೊಂಡು ಆ ಇನ್ಸ್ಪೆಕ್ಟರ್ ಕೇಳಿಸಿ ಅವ್ರು ನನ್ನ ಹಿಡಿದು ಹೊಡೆದು ಕೇಳಿದ್ರು ಏನ್ ಹೇಳ್ತೀನಿ ಗೊತ್ತಾ? ಇದು ನನ್ನ ವಾಯ್ಸೇ ಅಲ್ಲ, ಯಾರೋ ನನ್ನ ಹಾಗೆ ಮಿಮಿಕ್ರಿ ಮಾಡಿದ್ದಾರೆ ಅಂತ ಹೇಳ್ತೀನಿ, ಗೊತ್ತಾಯ್ತಾ? ಆದ್ರೆ ನೀನು ರೆಕಾರ್ಡ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಇದು ವಾಟ್ಸ್ಆ್ಯಪ್ ಕಾಲ್ ಅಂದ. ತಕ್ಷಣ ರೋಶಿಣಿ ಕನ್ಫ್ಯೂಸ್ ಆಗಿ ಫೋನ್ ನೋಡಿದ್ಲು. ಅದು ವಾಟ್ಸಪ್ ಕಾಲ್. ಮತ್ತೆ ಅವನು, ನಾನು ಹೇಳೋಕೆ ಬಂದಿರೋ ವಿಷಯನ ಹೇಳ್ಬಿಡ್ತೀನಿ ರೋಶಿಣಿ, ನೀನು ನನಗೆ ಮಾಡಿರೋ ವಿಷಯಕ್ಕೆ ಖಂಡಿತ ಶಿಕ್ಷೆ ಇದೆ. ಮುಂಚೆ ಥರ ಲವ್ವರೆಲ್ಲ ಹೇಳ್ತಿಲ್ಲ ನಾನು, ಹುಡುಗಿರ ಬ್ರೋಕರಾಗಿ ಹೇಳ್ತಾ ಇದ್ದೀನಿ. ನೀನು ಇನ್ಸ್ಪೆಕ್ಟರ್ ಹತ್ರ ನನ್ನ ಬಗ್ಗೆ ಉಸಿರು ಬಿಟ್ಟರು ಸಮಸ್ಯೆ ದೊಡ್ಡದಾಗಿ ಎದುರಾಗತ್ತೆ. ಆಮೇಲೆ ನೀನಾದರೂ ಅಷ್ಟೇ, ಆ ಇನ್ಸ್ಪೆಕ್ಟರ್ ಆದರೂ ಏನು ಕಿತ್ಕೊಳ್ಳೋಕ್ಕಾಗಲ್ಲ ಅಂದ. ರೋಶಿಣಿ ಕನ್ಫ್ಯೂಸ್ ಆಗಿ,
ನೀನ್ ಹೇಳ್ತಿರೋದು ಏನೂ ಅರ್ಥ ಆಗ್ತಿಲ್ಲ
ಅಂದ್ಲು. ಅದಕ್ಕವನು, ಹಾ ಗೊತ್ತಾಗಲ್ಲ ನಿನ್ಗೆ. ಮತ್ತೆ ರೋಶಿಣಿ,
ನಿಜವಾಗ್ಲೂ ಗೊತ್ತಾಗ್ತಿಲ್ಲ, ಏನ್ ಬೇಕು ನಿನ್ಗೆ ರೋಹನ್
ಅಂತ ಕೇಳಿದ್ಲು. ಅದಕ್ಕವನು, ನಾನು ಆ ಇನ್ಸ್ಪೆಕ್ಟರ್ ಜೊತೆ ಟಚ್ಚಲ್ಲಿರ್ತೀನಿ, ನೀನು ಅವನ ಜೊತೆ ನಾನು ಫೋನ್ ಮಾಡಿರೋ ವಿಷಯ ಹೇಳ್ತೀಯ ಅನ್ನೋದನ್ನ ವಾಚ್ ಮಾಡ್ತಿರ್ತೀನಿ. ಏನಾದರೂ ಹೇಳಿದ್ರೆ ಅಷ್ಟೇ, ಹೇಳಿಲ್ಲ ಅಂದ್ರೆ ಆವಾಗ ಮಾತಾಡ್ತೀನಿ ನಿನ್ನ ಹತ್ರ ಅಂತ ಹೇಳಿ ಫೋನ್ ಕಟ್ ಮಾಡ್ದ.
ತಕ್ಷಣ ರೋಶಿಣಿ ಬೆಡ್ ಮೇಲೆ ಮಲಗಿ ಯೋಚ್ಸೋಕ್ ಶುರು ಮಾಡಿದ್ಲು.
ಇವನ್ ಏನ್ ಮಾತಾಡ್ತಿದ್ದಾನೆ ಅಂತ ಅರ್ಥ ಆಗ್ತಿಲ್ವಲ್ಲ. ಯಾರು ಇನ್ಸ್ಪೆಕ್ಟರ್? ಒಂದ್ ವೇಳೆ ಬೇರೆ ಯಾವ್ದಾದ್ರೂ ಕೇಸ್ನಲ್ಲಿ ಯಾರೋ ಇನ್ಸ್ಪೆಕ್ಟರ್ ಬಂದು ಹೆದರ್ಸಿದ್ರೆ ನಾನ್ ಹೇಳಿರೋದಕ್ಕೆ ಅಂತ ತಪ್ಪಾಗಿ ತಿಳ್ಕೊಂಡು ಮಾತಾಡ್ತಿದ್ದಾನಾ? ಸರಿ, ನಾಳೆ ವಿಚಾರಿಸೋಣ
ಅಂದ್ಕೊಂಡ್ಲು. ಮತ್ತೆ ತಕ್ಷಣ
ಬೇಡ ಬೇಡ, ಸದ್ಯಕ್ಕೆ ನಾನಾಗ್ ನಾನ್ ಬಂದು ಅವನ್ ಟ್ರ್ಯಾಪ್ನಲ್ಲಿ ಬೀಳ್ತೀನ ಅಂತ ಚೆಕ್ ಮಾಡೋಕ್ ಕೂಡ ಈ ರೀತಿ ಮಾಡಿರ್ಬಹುದಲ್ವಾ? ಅವನ್ನ ಲೈಫಿಂದ ತೆಗ್ದಾಕ್ಬಿಡೋದೇ ಒಳ್ಳೇದು. ಸದ್ಯಕ್ಕೆ ಇವಾಗ ಸ್ವಲ್ಪ ನಿದ್ದೆ ಮಾಡೋಣ.
ಹೀಗೆ ಯೋಚಿಸಿ ಕಣ್ಮುಚ್ಚಿ ನಿದ್ರೆ ಮಾಡೋಕೆ ಪ್ರಯತ್ನ ಪಟ್ಲು. ಆದ್ರೆ ನಿದ್ದೆ ಬರಲಿಲ್ಲ. ಆ ಕಡೆ ಈ ಕಡೆ ತಿರುಗಿ ಒದ್ದಾಡಿದ್ಲು. ತಕ್ಷಣ
ಮೊದ್ಲೆಲ್ಲ ಮಲಗಿದ ತಕ್ಷಣನೇ ನಿದ್ದೆ ಬರ್ತಿತ್ತು. ಇತ್ತೀಚೆಗೆ ಏನಾಯ್ತೋ ಗೊತ್ತಿಲ್ಲ, ನಿದ್ರೆನೇ ಬರ್ತಿಲ್ಲ
ಅಂದ್ಕೊಂಡು ತಲೆದಿಂಬನ್ನ ತಬ್ಕೊಂಡ್ಲು. ತಕ್ಷಣ ಆರಿ ಅವಳನ್ನ ತಬ್ಕೊಂಡಿದ್ದು, ಮುತ್ಕೊಟ್ಟಿದ್ದು ಎಲ್ಲ ನೆನಪಿಗೆ ಬಂತು. ಮತ್ತೆ ಮನ್ಸಲ್ಲಿ
ಛೇ, ನಾನೇನು ಈ ರೀತಿ ಬದಲಾಗ್ತಿದ್ದೀನಿ
ಅಂದ್ಕೊಂಡು ಬೆಡ್ಶೀಟ್ನ ಮುಖದವರೆಗೂ ಎಳೆದುಕೊಂಡು ಮಲ್ಕೊಂಡ್ಲು. ನೋಡಿದ್ರೆ ಈ ಬೆಡ್ಶೀಟ್ ಒಳಗೆ ಆರಿ ಬಂದ ಹಾಗಾಯ್ತು. ನನ್ನ ಜೊತೆಗಿದ್ರೆ ನಿದ್ರೆ ಮಾಡ್ತೀಯಾ ಅಂತ ಅವನು ಹೇಳ್ದ ಹಾಗೆ ಫೀಲ್ ಆಯ್ತು. ಎದ್ದು ಕೂತ್ಕೊಂಡ್ಲು. ತಕ್ಷಣ ಮೊಬೈಲ್ಗೆ ಯಾವುದೋ ಮೆಸೇಜ್ ಬಂತು. ತೆಗೆದು ನೋಡಿದ್ಲು. ಆರಿ ಮೆಸೇಜ್ ಮಾಡಿದ್ದಾನೆ, ಏನು ಮಲಗ್ಬಿಟ್ಯಾ ಅಂತ ಇತ್ತು. ತಕ್ಷಣ ರೋಶಿಣಿ ಮನ್ಸಿನಲ್ಲೇ
ಇವ್ರಿಗೆ ಯಾವ್ದೋ ಪವರ್ ಇದೆ ಅಂತ ಅನ್ಸುತ್ತೆ. ನಾನ್ ನಿದ್ರೆ ಬರ್ದೆ ಕಷ್ಟ ಪಡ್ತಿದ್ದೀನಿ ಅನ್ನೋದು ಇವ್ರಿಗೆ ಹೇಗ್ ಗೊತ್ತಾಗ್ತಿದೆ? ಇಲ್ಲ ಅಂದ್ರೆ ಈ ಟೈಮ್ನಲ್ಲಿ ಹೇಗ್ ಮೆಸೇಜ್ ಮಾಡೋದಕ್ ಸಾಧ್ಯ
ಅಂತ ಅಂದ್ಕೊಂಡ್ಲು. ರಿಪ್ಲೈ ಮೆಸೇಜ್ ಟೈಪ್ ಮಾಡಿದ್ಲು. ಇಲ್ಲ, ನಿದ್ರೆ ಬರಲಿಲ್ಲ. ಅವನು ಯಾಕೆ ಅಂತ ಕೇಳ್ದ. ತಕ್ಷಣ ರೋಶಿಣಿ ಮನಸ್ಸಿನಲ್ಲಿ
ಇದ್ಯಾವ ಪ್ರಶ್ನೆ? ನಿದ್ದೆ ಬಂದಿಲ್ಲ ಅಂದ್ರೆ ಬಂದಿಲ್ಲ ಅಷ್ಟೆ. ಮಲಗಿದ ತಕ್ಷಣ ಯಾರಿಗಾದ್ರೂ ನಿದ್ದೆ ಬರುತ್ತಾ? ಇದನ್ನೇ ಮೆಸೇಜ್ನಲ್ಲಿ ಕಳಿಸ್ಲಾ?
ಹೀಗೆ ಯೋಚಿಸಿ ಅದನ್ನ ಟೈಪ್ ಮಾಡಿ ಕಳಿಸಿದ್ಲು. ತಕ್ಷಣ ಯೋಚಿಸಿದ್ಲು,
ಅವರಿಗೆ ಕ್ಷಣ ಕ್ಷಣಕ್ಕೂ ಮೂಡ್ ಬದ್ಲಾಗುತ್ತಲ್ಲ, ಒಂದ್ ವೇಳೆ ಈ ಮೆಸೇಜ್ ನೋಡಿ ಏನಾದ್ರೂ ತಪ್ಪು ತಿಳ್ಕೊಂಡ್ರೆ?
ಹೀಗಂದ್ಕೊಂಡು ತಕ್ಷಣ ಡಿಲೀಟ್ ಫಾರ್ ಎವ್ರಿ ಒನ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿ ಮೆಸೇಜ್ ಡಿಲೀಟ್ ಮಾಡಿದ್ಲು. ತಕ್ಷಣ ಈ ಮೆಸೇಜ್ಗೆ ರಿಪ್ಲೈ ಬಂತು. ಅವನು, ನಿದ್ರೆ ಬರ್ತಿಲ್ಲ ಅಂದ್ರೆ ನಿನ್ ಜೊತೆ ಮಾತಾಡ್ತಾನೆ ಇರ್ಲಾ ಅಂತ ಕೇಳ್ದ. ಈ ಮೆಸೇಜ್ ನೋಡಿ ರೋಷಿಣಿಗೆ ಅನುಮಾನ ಬಂತು.
ಒಂದ್ ವೇಳೆ ಮೆಸೇಜ್ ನೋಡಿರ್ತಾನಾ
ಅಂದ್ಕೊಂಡು ಮುಂದಿನ ಮೆಸೇಜ್ ಏನ್ ಕಳಿಸ್ಬಹುದು? ಸಂತೋಷದಿಂದ ಫೋನ್ ನೋಡಿದ್ಲು. ಯಾವ ಮೆಸೇಜ್ ಕೂಡ ಬರಲಿಲ್ಲ. ತಕ್ಷಣ ಇವಳೆ ನೀವಿನ್ನೂ ಮಲಗಿಲ್ವಾ ಅಂತ ಟೈಪ್ ಮಾಡಿ ಮೆಸೇಜ್ ಕಳಿಸಿದ್ಲು. ಅದಕ್ಕೆ ತಕ್ಷಣ ಅವನು ರಿಪ್ಲೈ ಮಾಡ್ದ. ಇಲ್ಲ, ಇಲ್ಲಿ ಸ್ವಲ್ಪ ಕೆಲಸ ಇದೆ, ಅದನ್ನು ಮುಗಿಸಿ ಮಲ್ಕೋತೀನಿ, ನನಗೂ ಬೋರ್ ಆಗ್ತಿತ್ತು, ಅದಕ್ಕೆ ನಿನ್ನ ಜೊತೆ ಮಾತಾಡ್ಲಾ ಅಂತ ಮೆಸೇಜ್ ಮಾಡಿದೆ ಅಂದ.
ರೋಷಿಣಿ ಸ್ವಲ್ಪ ಯೋಚಿಸಿ ಸರಿ ಮಾತಾಡಿ ಅಂತ ರಿಪ್ಲೈ ಮಾಡಿದ್ಲು. ತಕ್ಷಣ ಅವಳಿಗೆ ಫೋನ್ ಬಂತು. ಇಬ್ರು ಮಾತಾಡೋಕ್ ಶುರು ಮಾಡಿದ್ರು. ಟೈಮ್ ಹೋಗಿದ್ದೇ ಗೊತ್ತಾಗ್ಲಿಲ್ಲ, ಮಾತಾಡ್ತಾನೆ ಇದ್ರು. ಅವನಿಗೆ ಇದೆಲ್ಲ ಹೊಸ್ದು ಅನ್ನೋದು ರೋಷಿಣಿಗೆ ಗೊತ್ತಾಯ್ತು. ಯಾಕಂದ್ರೆ ಬೆಳಿಗ್ಗೆಯಿಂದ ಏನೆಲ್ಲ ನಡೀತು ಅದನ್ನೆಲ್ಲ ಜಾಗೃತಿಯಾಗಿ ನಿಧಾನವಾಗಿ ಮಾತನಾಡ್ತಾ ಹೇಳ್ದ. ಮೊದಲು ಹ್ಮ್ ಹ್ಮ್ ಅಂತ ಇದ್ದ ರೋಷಿಣಿ ಸ್ವಲ್ಪ ಹೊತ್ತಾದ್ಮೇಲೆ ನಿದ್ರೆಗೆ ಜಾರದ್ಲು. ತುಂಬಾ ಹೊತ್ತಾದ್ಮೇಲೆ ಅವಳಿಗೆ ಎಚ್ಚರ ಆಯ್ತು. ತಲೆ ದಿಂಬಿನ ಹತ್ರ ಇದ್ದ ಫೋನ್ ನೋಡಿದ್ಲು. ಅವನು ಇನ್ನೂ ಲೈನ್ನಲ್ಲೇ ಇದ್ದಾನೆ. ಒಂದ್ ಗಂಟೆ ಹದಿನಾರು ನಿಮಿಷ ಕಾಲ್ ಲಾಕ್ ತೋರಿಸ್ತಾ ಇದೆ. ಸ್ವಲ್ಪ ಪ್ರಜ್ಞೆ ತಗೊಂಡು ವೇಗವಾಗಿ ಎದ್ದು ಫೋನ್ ಸ್ಪೀಕರ್ ಮೋಡ್ ಹಾಕಿದ್ಲು. ಅವನು ಇನ್ನೂ ಮಾತಾಡ್ತಾನೆ ಇದ್ದಾನೆ. ಇದನ್ನ ನೋಡಿ ಅವಳಿಗೆ ಒಂಥರ ಆಯ್ತು. ಆಗ ರೋಷಿಣಿ ಮನ್ಸಲ್ಲೇ,
ಅಯ್ಯೋ ದೇವ್ರೆ, ಇವರೇನು ಈ ರೀತಿ ಇದ್ದಾರಲ್ಲ, ನಾನ್ ಮಲ್ಗಿರೋ ವಿಷಯ ನಾನು ಹ್ಮ್ ಹ್ಮ್ ಅಂತ ಹೇಳೋದ್ ನಿಲ್ಲಿಸ್ದಾಗ್ಲೇ ಗೊತ್ತಾಗಿರುತ್ತೆ
ಅಂತ ಯೋಚಿಸಿದ್ಲು. ಮೆಲ್ಲನೆ ಧ್ವನಿಯಲ್ಲಿ,
ನೀವಿಷ್ಟೊತ್ತು ಮಾತಾಡ್ತಾನೆ ಇದ್ರಾ
ಅಂತ ಕೇಳಿದ್ಲು. ಅದಕ್ಕವನು ಹೌದು ಅಂದ. ಮತ್ತೆ ರೋಷಿಣಿ,
ನಾನ್ ಮಲಗ್ಬಿಟ್ಟಿದ್ದೆ ಗೊತ್ತಾ, ಅಯ್ಯೋ ದೇವ್ರೇ
ಅಂದ್ಲು. ಅದಕ್ಕವನು ನನಗೆ ನೀನ್ ಮಲಗ್ಬಿಟ್ಟಿದ್ದೆ ಅನ್ನೋದು ಗೊತ್ತು ಅಂದ. ತಕ್ಷಣ ರೋಷಿಣಿ
ಮತ್ ಯಾಕ್ ಮಾತಾಡ್ತಿದ್ರಿ
ಅಂತ ಕೇಳಿದ್ಲು. ಅದಕ್ಕವನು ನಾನ್ ಮಾತಾಡೋದು ನಿಲ್ಸಿದ್ರೆ ಎಲ್ಲಿ ನೀನ್ ಎದ್ಬಿಡ್ತೀಯೋ ಅಂತ ಅಂದ್ಕೊಂಡು ಮಾತಾಡ್ತಿದ್ದೆ ಅಂದ. ಇದನ್ನ ಕೇಳಿದ ರೋಷಿಣಿ ಅಯ್ಯೋ ಪಾಪ ಅನ್ಕೊಂಡು ಅವನು ಅವಳ ಮೇಲಿಟ್ಟಿರೋ ಪ್ರೀತಿನ ಹೇಗ್ ತಗೋಬೇಕು ಅನ್ನೋದು ಅವಳಿಗೆ ಗೊತ್ತಾಗ್ಲಿಲ್ಲ. ಆಗ ಮನ್ಸಲ್ಲೇ,
ಇವ್ರನ್ನ ಅರ್ಥ ಮಾಡ್ಕೊಳಕ್ಕೆ ಆಗ್ತಿಲ್ವಲ್ಲ.
ಆರಿ ರೋಷಿಣಿ ಈ ಇಬ್ಬರ ಪರಸ್ಪರ ಭಾವ ವಿನಿಮಯ ಹಾಗೂ ಈ ಸಂಬಂಧ ಎಲ್ಲಿವರೆಗೂ ಮುಂದುವರಿಬಹುದು ಅದನ್ನ ತಿಳ್ಕೊಳ್ಳೋಣ ಮುಂದಿನ ಭಾಗದಲ್ಲಿ.